ಓಡ್ಸಿಕೆ ಓಡ್ಸಿಕೆ.
ಯಾರು ಮರ ಈಕಿ ಎಷ್ಟು ಚಂದ ಅದಾಳ ನೋಡಾಕ. ಇವ್ರವ್ ಏನು ಕೂಳು ತಿಂದು ಹಡ್ದಾಳೋ ಏನಕ್ಕಿನ ಹೇ ಏ ಹಿಂಗಲ್ಲ, ಅದು ಹೆಬ್ಬಾವಿನ ಜೇನು ತಿಂದು ಹಡ್ದಾಳೋ ಅಂತ ಕೇಳಾಕ.
ಏಯ್!
ಹೆಬ್ಜನ್ ಹೆಬ್ಜನ್ ಅಂತಾರಲ್ಲ. ಅಲ್ಲ, ನಿಮ್ಮವ್ ಯಾವ ಟಾನಿಕ್ ಕುಡ್ದಾಳ್ರಿ ಮೇಡಮ್ ಹಡಿಬೇಕಾದ್ರೆ ನೀವು?
ಆ?
ಬೆನ್ನಿ ತಿಂದು ಹಡ್ದಾಳೋ ಏನೋ ತುಪ್ಪ ತಿಂದು ಹಡ್ದಾಳು? ಆದ್ರ ಭಾಳ ಚಂದ ಅದ್ರಿ.
ಏನಾಯ್ತು?
ಇಷ್ಟು ನೀವು ಸುಂದರವಾಗಿ ಕಾರ್ಬೇಕಾದ್ರೆ ಇದ್ರ ಕಾರಣೀಕರ್ತರು ಯಾರು? ಕಟ್ಟದ ಮೂರ್ತಿಗಳು ಯಾರು?
ಅದಕ್ಕೆ ನಮ್ಮ ಅಪ್ಪನ ಕೇಳ್ಬೇಕು, ನಮ್ಮ ಅವನ ಕೇಳ್ಬೇಕು.
ಏ ಬಾಳ ಬಾಳ ಗುದ್ದಾಡ್ಯಾರಿ ಈ ಪೀಸ್ ಉದುರ್ಸ್ಬೇಕಾದ್ರ. ಕರೇನ ಅವ್ರೇನ
ಅಲ್ಲ, ನೀನ್ ನೋಡಕ್ ಬಂದಿದ್ದೇನು? CC camera ಇಟ್ಟಿದ್ಯೋ?
ಅಷ್ಟು ಅದೃಷ್ಟವಂತ ನಾ ಇಲ್ರಿ. ಅವ್ರು ನನಗ ಹೇಳಿದ್ದಿಲ್ಲ, ಫೋನ್ ಹಚ್ಚಿದ್ರ ಅಂದ್ರೆ ಹೊಕ್ಕಿದ್ದೆ, ನೋಡಾಕ್ ಹೊಕ್ಕಿದ್ದೆ ಹೆಂಗ್ ಹೆಂಗ್ ಕಟ್ಟಾಕತ್ತಾರ ಶಿಲೆ ಅಂತ.
ಏನಂತ? ಏ ಹೋಗ್ಲಿ ಬಿಡ. ಏನ್ ಬಂದ್ ಗಪ್ನ ಸುರುನ ಹಚ್ಕೊಂಡಿಲ್ಲ.
ಏನಿಲ್ರಿ ಮೇಡಮ್ ಅವ್ರ, ನಂದೊಂದು ಸಣ್ಣದೊಂದು ಕಳಕಿತ್ರಿ, ಸಣ್ಣದೊಂದು ಅಡ್ಕಳಿಗಿತ್ರಿ ಸಣ್ಣವಿದ್ದಾಗ.
ಏನದು? ಓ, ಈಗ ಏನ್ ಕಳಿತ?
ನಾನು ಈ ಊರವರ, ಆದ್ರ ಸಣ್ಣದೊಂದು ಅಡ್ಕಳಿಗಿತ್ತು.
ಹಾ,
ಅದಕ್ಕೆ ಆಗಿನ ಕಾಲದಾಗ 60,000 ರೂಪಾಯಿ ಖರ್ಚು ಮಾಡಿ ಆಗಿನ ಕಾಲದಾಗ ಅಮೇರಿಕಾಕ್ಕೆ ದುಡ್ಯಾಕ ಹೋಗಿದ್ದೆ ರೀ.
ಅಡ್ಕಳಗಿ. ಏಯ್, ಏನ್ ಕಳೆದಿತ್ತು?
ಅಡ್ಕಳಿಗಿರಿ
ಆಡಮರಿ ಗೊತ್ತೈತಿ, ಇದು ಆಡ್ಕಳಿಗೆ ನನಗೆ ಗೊತ್ತಾಯ್ತು.
ಓಡ್ಸಿಕೆ.
ಇವು ನಮಗ ಅಷ್ಟ ಗೊತ್ತ್ರಿ ಇವು. ಅದ್ರದ್ದು ಇಷ್ಟ ಇತ್ತು ನೋಡ್ರಿ. ಅಲ್ರಿ, ಇಲ್ಲಿ ಹನಿ ಮೇಲೆ ಮತಿ ಇತ್ರಿ ಅದ್ರದ್ದು.
ಹಿಂಗನ್ನು ಮರೆಯ, ಒಮ್ಮೆ ಉಸಿರ ಬಿಟ್ಟಂಗಾಯ್ತು.
ಏ ನೀ ಎದಿ ಹೊಡ್ಕೋಬೇಡ ಮರ, ಏ ಉಸುಲ್ ಕಟ್ಟಿಸ್ಕೋಬೇಡ ನೀ. ಅದ ಏನು ಅಡಕಳಿಗೆ ಈಗ 60,000 ಖರ್ಚು ಮಾಡಿ ಅಮೇರಿಕಕ್ಕೆ ದುಡ್ಯಕ್ಕೆ ಹೋಗಿದ್ನಲ್ರಿ, ಈಗ ಬಂದನ್ರಿ.
ಹ್ಮ್. ಓ, ಈಗ ಬಂದಿರಿ.
ಅವಾಗೇನೋ ಇಟ್ಟಿತ್ರಿ ಅದು, ಈಗ ಎಷ್ಟು ದೊಡ್ಡದಾಗೈತೆ ಅದನ್ನ ನೋಡಕ್ ಬಂದನ್.
ಈಗ ಹಿಗ್ಗಿರ್ಬೇಕದ ಅಲ್ಲ ಅಲ್ಲ, ಹಣೆ ದೊಡ್ಡದಾಗಿರ್ಬೇಕು.
ಹ್ಞೂ,
ಓಡ್ಸಿಕೆ.
ರಬ್ಬಲ್ದ ಅದ್ರದ್ದು ನಂದು ಭಾಳ ಅಂದ್ರ ಭಾಳ ಕತಿಗಳಾಗ್ಯಾವ್ರಿ.
ಬಿಸಿರಿಕೆ ಸುಮೀರ.
ಇಬ್ರು ಕೂಡಿ ಗುಡದಾಗ ಕಟ್ಟಿಗೆ ಹೊಕ್ಕಿದ್ದೆವು, ನೀರ್ ಸಿಗಲ್ದಕ್ಕ ಅದು ಬರೇ ಕಲ್ಲನ ಹುಡುಕ್ಯಾಡ್ತಿತ್ತು.
ಹ್ಮ್.
ಓಡ್ಸಿಕೆ.
ಬಿಸಿರಿಕೆ ನೀವು ಒಟ್ಟರು ಸಿಗ್ರಿ, ಮತ್ ನಿಮ್ಮನ್ನ ಹೇಳ್ತೀನಿ ನಾನು. ಏನಾತ?
ಏನಿಲ್ರಿ, ಗುಡ್ದಾಗ ಕಟ್ಟಿಗೆ ಹೊಕ್ಕಿದ್ದೀವ್ರಿ, ಅದಕ್ಕ ನೀರ್ ಸಿಗ್ತಿದ್ದಿಲ್ರಿ.
ಹಾ,
ನೀರ್ ಏ ಇನ್ ಏನೇನ ಹಾಕಬೇಡ ನಾ ರೊಚ್ಚಿಗೆ ಎದ್ನಂದ್ರ ನಾ ಈಕೆ ಮತ್ತೆ ಹೇಳ್ತನ, ಈಕೆ ಊರ ಮುಟ್ಟಂಗಿಲ್ಲ ಮತ್ತ.
ನಾನು ರೊಚ್ಚಿಗೆ ಎದ್ದೆ ಇಟ್ಕೋ,
ಬಲಾತ್ಕಾರ ಮಾಡ್ತೀರೇನ್ರಿ?
ಮಾಡಕ ನಿಂತೀನಿ. ನಾ ರೊಚ್ಚಿಗಿದ್ನಂತ ತಿಳ್ಕೊ,
ಮಲಾಮ್
ಹ್ಮ್
ಕಟ್ಟ ಮಾಡಿ ಕೊಡ್ತೀನಿ ಮತ್ ನಾ.
ತಿಂಡಿತ್ತಂದ್ರ ಸೊಡ್ಡಡಿ ನೋಡುನು.
ಸಡ್ಡೊಡಿ ನೋಡುನು, ಬಡಿ ನೋಡುನು, ಬಡಿ ನೋಡುನು.
ಬಾ ಬೇಕಾದ್ರ ನನ್ನ ಮೈಯಾಗಿನ ತಿಂಡಿ ನಾ ಹೆಂಗ್ ಬಡಿ.
ಈಗ ಹೆಂಗ ಅನ್ಸುತ್ತ? ನೂಸ್ತೈತನ?
ನೂಸ್ತತನ ಹೇಳ ಮತ್ ಮಲ ಮೈತ ಅವನ್ ಕಡೆ ಕೊಡ್ತಾನ.
ಮಲಾಮ್ ಐತೇನ್ರಿ?
ಇಲ್ರಿ, ನನ್ ಖಾಲಿ ಆಗೈತ್ರಿ.
ಗಿಡ್ ಗೊತ್ತನ್ರಿ?
ಗೋಪೆ ಅಟ್ಟು ಸೀಟ್ ಆಗಿ ಮಾಡ್ಯಾನ್ರಿ ಅಟ್ಟು.
ಹೋಗ್ಲಿ, ಊರಿಗೆ ಹೊಸಬಾ.
ಹಾ, ಹೊಸಬಂತೇನಿಲ್ರಿ, ಹಳಬನ.
ಹ್ಮ್.
ನಮ್ಗ ನಮ್ಮ ಈಗ ಊರಾಗ ನಮ್ಮ ಮಾವ ಒಬ್ಬದನ್ರಿ, ಮಾವಗ ಒಬ್ಬಾಕಿ ಮಗಳದಾಳ.
ಓ, ಮಾವನ ಮಗಳದಾಳ.
ಅದ ಮಾವನ ಮಗಳಿಗೆ ಬೆನ್ನ ಹತ್ತೆ ನಂದು ಕಂಡಾಪಟ್ಟಿ ಸಾಲ ಆಗಿತ್ರಿ. ಊರ್ ಬಿಡು ದುಡ್ಯಾಕ ಹೋಗಿದ್ದೆ.
ಹಾ,
ಈಗ ಏನೈತಿ, ಸಾಲ ಸಮುದಾಯ ಎಲ್ಲ ಹರ್ಕೊಂಡ್ ಕೈ ತುಂಬ ರೊಕ್ಕ ಮಾಡ್ಕೊಂಡ್ ಈ ಊರಿಗೆ ಬಂದನು.
ಅಲ್ಯಾಕ ಏನ್ ಹೇಳ್ತೀನ? ಅಲ್ಯಾಕ ಹೋಗಿದ್ದಿ, ಇಲ್ಯಾಕ ಬಂದಿ?
ಹ್ಞೂ, ನಾನು ಒಂದಿಟ್ಟು ತಿಂದು ಆಕಿಗೆ ಒಂದಿಟ್ಟು ಪಾರ್ಸೆಲ್ ತೊಗೊಂಬರ್ತೀನ್ರಿ.
ತಿಂಡಿತ್ತಂದ್ರ ಸೊಡ್ಡ ಹೊಡಿ ನೋಡೋನು.
ಆಕೆ ಅದ್ರ ಮ್ಯಾಲ ಭಾಳ ಜೀವ್ರಿ.
ಓ, ನಿಮ್ಮ ಮಾವನ ಮಗಳು.
ನಾ ಕಾಯಂ ಆಕಿ ಶಿರೋಳಗ್ ಪಾರ್ಸಲ್ ಕಳ್ಸೇ ಇರ್ತೀನಿ ವಾರಕ್ಕೊಮ್ಮೆ.
ಸಿರೋಳದಾಗ ನಿಮ್ಮ ಮಾವನ ಮಗಳದಾಳ?
ಅದಾಳ್ರಿ ಒಬ್ಬಾಕಿ.
ಎಟ್
ಯಾರಕಿ?
ಅದ ವಾರಕ್ಕೊಮ್ಮೆ ಜಳಕ ಮಾಡಿದ್ರೆ ಏನ್ ಹಸನ್ ಇರ್ತಾಳೆ ಹೇಳ.
ಹೊಲಸದಿರಿ, ಎಟ್ ಹೊಲಸದಿರಿ.
ನೋಡಕ್ ಬಂದಿದೆ ನೀನು?
ನೀ ಬಾಗ್ಲ ಹಾಕೊಂಡ್ ಜಳಕ ಮಾಡಿದ್ರ ನನಗೇನ್ ಗೊತ್ತಾಗ್ಬೇಕು ಅವಿ?
ಇವತ್ತೊಂದಿನ ಜಳಕ ಮಾಡಿ ಬಂದೇನ, ಎಟ್ ಹೇಳಕತ್ತಿ?
ಅವಿ ನಾವೇನ್ ಬಿಡುವಿ, ಬಡ್ರ ಮಂದಿ ದಿವ್ಸ ಮಾಡಿದ್ರ ನೋಡು ನೋಡು.
ಹೋಗ್ಲಿ ಹೋಗ್ಲಿ, ನಿಮ್ಮ ಮಾವನ ಮಗಳಂದಿಲ್ಲ, ಯಾರು
ಅದ ಆಕೆ ಅದಾಳಲ್ರಿ, ಲಕ ಲಕ ಲಕ್ಕಿ ರೀ.
ಆಕೆ? ಅವಕಿ ಲಕ ಲಕ ಲಕ್ಕಿ ಅಂದ್ರೆ ಯಾರು?
ಆಕೆ ಹೆಸರನ್ನ ಲಕ್ಕಿ ರೀ. ಆಕೆ ಹೆಸರಿನ್ಯಾಗ ಲಕ್ಕಿ ಇತ್ರಿ, ಆದ್ರ ನಮಗ್ ಪಾಲಿಗೆ ಅದ ಅನ್ಲಕ್ಕಿ ಆಗಿತ್ರಿ.
ಗೊತ್ತಾಗ್ಲಿಲ್ಲ.
ಏನ್ ಬಿಡ್ರಿ ಮೇಡಮ್ ಅವ್ರ, ನಂದೊಂದು ದೊಡ್ಡ ಸ್ಟೋರಿ ಐತಿ.
ಪಾಪ, ಏನಾಯ್ತು?
ಊಟ ಮಾಡಿರಲ್ಲ?
ಇಲ್ಲ, ನಾಷ್ಟ ಮಾಡಿ ಈಗ ಬಂದೀನಿ.
ಹಂಗಾದ್ರ ಈ ಎರಡು ರೊಟ್ಟಿ ತಿಂದ ಬರ್ರಿ, ಯಾಕಂದ್ರ ದೊಡ್ಡ ಸ್ಟೋರಿ ಐತಿ.
ಯಾಕಪ್ಪ ನಿನ್ನ ಮನೆಗೆ ಬರಲ್ಲ ಊಟಕ್ಕ?
ಹೋಗ್, ಮಾವ ಕರ್ಯಾಕತ್ತಾನ, ಪ್ರೀತಿ ಇದ್ದ ಮಾವನ ಮನಿಗೆ ಹೋಗು.
ನೀವೇನ್ ಬಿಡ್ರಿ ಸಾವ್ಕಾರ ಮಂದಿ.
ಊಟ ಮಾಡಿ ಇವತ್ತೊಂದಿನ ದನು ಆರಿಸ್ಕೊಂಡ್ ಬಾ.
ಆ
ನಾಳೆಗೆ ಮಾ ಸ್ಟೇಜ್ ಹೊಡೆದು ನಾಟಕ ಮಾಡ್ ನಾವು. ಹಾ, ಇವತ್ತೊಂದಿನ ಹೋಗ್.
ಅಂದ್ರ ಕರೆದವ್ರ ಮನೆಗೆ ಹೋಗ್ಲಿ ನಾನು?
ಕರ್ದಾರ ಮನೆಗೆ ಯಾಕ? ಅವ ಒಬ್ಬ ಕರ್ದಾನ, ಒಟ್ರು ಕರ್ದಾರನ ಅವ್ರು. ಹಾ, ಕರ್ಯಾರ. ನೀವು ಊಟ
हे प्रभु, हे प्रभु, हे हरि राम कृष्ण जगन्नाथ प्रेमानंद, ये क्या हुआ?
ಯಾವ ಬಾಳ ಸಂತೋಷ ಪಡಬೇಡ, ಅವ್ರು ಊಟಕ್ಕೆ ಕರ್ಯಾಕತ್ತಿಲ್ಲ.
ಓ
ಊಟದಿಂದ ಎಲೆ ಅಡಿಕೆ ಹಾಕೋ ಕರ್ಯಾಕತ್ತಾರ ಅಂದ. ಊಟಕ್ಕೆ ಅವ ಕರ್ಯಾಕತ್ತಾನ, ಎಲೆ ಅಡಿಕೆ ಹಾಕೊಳಕ್ ಇವ್ರು ಕರ್ಯಾಕತ್ತಾರ.
ಓಹೋ, ಅಕ್ಕಂಗ್ಯಾರ.
ಹಾ.
ಹೋಗ್ಲಿ ಬಿಡ, ನಿನ್ನ ಅವ್ರ ಅಂತ ತಿಳ್ಕೊತ ನೀನು ಹಂಗ ಬಿಟ್ರ.
ಹಾ ಹಾ. ಏ ಹಿಂಗ್ಯಾಕ್ ಮಾಡ್ತೇವ? ಸೇರವಲ್ಲಿಲ್ಲ ಇತ್ತೀಚಿಗೆ ನೀ ನನ್ನ. ಹಂಗ್ಯಾಕ್ ಮಾಡ್ತಿ? ಏನ್ 50 ಗ್ರಾಮ್ ಚಿಕನ್ ತಿನ್ನಿಸಿ ಏನು ಸೇರವಲ್ಲಿ ನೀ ನನ್ನ. ಅದೇನಾರ ಇರ್ಲಿ ಬಿಡ್ರಿ. ಈಗ ಹೆಂಗ, ಈಗ ಆಕೇನು ಐತಳಲ್ಲ, ಆಕೇನಾರ ನಿಮಗ್ ಗೊತ್ತದಾಳನ?
ಹ್ಞೂ, ಏ ಗೊತ್ತದಾರ್ರಿ, ಗೊತ್ತದಾಳ್ರಿ.
ಗೊತ್ತದಾಳ್ರಿ? ನಿಮ್ಗೆ ಗೊತ್ತು ಏನ್ ಕುಡೀರಿ?
ಆಕೆ ನಾನು ಕೂಡ ಕಾಲೇಜ್ ಹೋಗಿದ್ದೀವಿ.
ಹೌದ್ರಿ, ಚಲೋ ಅದಾಳಲ್ರಿ.
ಹ್ಮ್
ಆಕೇನ್ ಯಾರನ್ನೂ ಮಾಡಿಲ್ಲಲ್ರಿ?
ಬಾ
ಹರಿ ಒಂದ್ ಗಜ್
ಕಾಲೇಜ್ದಾಗ ಪ್ರೀತಿ ಪ್ರೇಮ ಅಂತ ಯಾರನ್ನೂ ಮಾಡಿಲ್ಲಲ್ಲ. ನನಗ ಅವಾಗ ಮಾತು ಕೊಟ್ಟಿದ್ದಳ್ರಿ ಆಕಿ, ನಾನು ನಿನ್ನ ಮದುವೆ ಹಾಕನು, ಯಾವಾಗಿದ್ರು ನೀನ ನನ್ನ ಮಾತು ಕೊಟ್ಟಿದ್ದಳ್ರಿ ಆಕಿ.
ಹಂಗಿಲ್ಲ ಈಗ.
ಹೆಂಗಿಲ್ರಿ? ಊರ್ ಬಾಗ್ಲಾಗೈತೆ ಅಂದ್ರಿ. ನಮಗರ ಯಾವ ಚಲೋ ಸಿಗ್ತಾವ,
ನಿನಗೂ ಅವ ಸಿಗ್ತಾವ.
ನಮಗರ ಯಾವ ಚಲೋ
ನಿಮ್ಮ ನೀವು ಸುದ್ದಿದ್ರ ನಿಮಗ್ ಸುದ್ದ ಸಿಗ್ತಾವ.
ಅದ.
ನೀವ ಸುದ್ದಿಲ್ಲ ಅಂದ್ಬಳಕ ನಿಮ್ಗೆ ಯಾವ ಸುದ್ದಿ ಸಿಗ್ಬೇಕು?
ನಮಗ್ ಸುದ್ದ ಸಿಗುದು ಬ್ಯಾಡ್ರಿ, ಅವ್ ಸುದ್ದಿದ್ದು ಬಾಳ ದಿವ್ಸ ಬದುಕಂಗಿಲ್ಲ ಅವ್ ನಮ್ ತೆಕ್ಕ.
ಹೆಚ್ಚಿನ ಮಾಹಿತಿಗೆ ಬಸವಣ್ಣನ ಕೇಳಿ ಹೇಳ್ತಾನ.
ಗೋಪಾಲ್ ಮಾಮ ನೋಡೋನು.
ನಾವು ಗೋಪಾಲ್ ಮಾಮ 4 ದಿನ ಊಟ ಬಿಡ್ತಾನ ಅವ ಪಾಪ.
ಸಿಕ್ಕೆ.
ಏ ಗೋಪೆ, ಸುಮ್ನಿಂದ್ರ. ಏನಾಯ್ತು? ಹೋಗ್ಲಿ, ನಿಮ್ಮ ಅವನ ಮಗಳ ಮನೆಗೆ ಬಂದ್ಯಾ?
ಹಾ,
ಆಯ್ತು ಬಿಡಿ. ನಿಮ್ಮ ಅವನ ಮಗಳ ಹೆಸರು ಏನಂದಿ?
ಆ ಲಕ್ಕಿರಿ.
ಭಾರಿದಾಳ ಬಿಡಪ್ಪ ಲಕ್ಕಿ.
ಏ ಮಣಗಂಡ್ರಿ, ಗುಡ್ದಾಗ ಕಲ್ಲು ಒರ್ಸ್ಕೊಂಡ್ ಬರ್ತಾಳೆ ಆಕಿದೇನ್ ಕೇಳ್ತ.
ಬಾರಿ
ಅಂದ್ರ ನೀರ ಇಲ್ಲ ತೇನಕ್ಕಿಗೆ.
ಯಾಂಬಲ್ಲಿ ಅವ್ವ ಅದ ಹತ್ತೈತಿ ನನಗೆ. ಒಂದ್ ಚರಿಗೆ ನಾರ ಓದ್ ಕೊಡ್ತಿದ್ ನೋಡಕ್ಕಿ.
ನಾನು ನಂದಿನಿ.
ಬೇಡ ಬೇಡ, ಬೇಡ ಕಿಡ್ನಿ ಅವಿ.
ಅಲ್ಲಿ ಹೋದ್ರ ಕಿಡ್ನಿ ಯಾಕೋ?
ನರ ಇರ್ತಾವು.
ಪುಡಾರಿ ಕಸ.
ಪುಡಾರಿ ಕಸ.
ಓ, ನರ ಅಲ್ಲಿರ್ತಾವನ?
ಹ್ಞೂ, ಮತ್ತ ಇಲ್ಲಿಂದ ಇಲ್ಲಿಗೆ ಇರ್ತಾವ. ಈ ಕಡೆ ಸೆಂಟರ್ ಬೇರಿಂಗ್ ಜಾಮ್ ಆತಂದ್ರ ಏನು ಹೊಯ್ಕೊಲ್ಲೇನು?
ನಾನು ನಂದಿನಿ.
ಹ್ಞೂ, ಚರಿಗೆ ತಗೊಂಡ್ ಹೊಂಟೀನಿ, ಈಟೀಟ ಕೂತೀನಿ, ಹೊಳ್ಳಿ ಬಳ್ಕೊಂಬಂದು ಹೆಂಗ?
ಹಂಗಲ್ಲದ. ನಾನು ನಂದಿನಿ, ಪೈಖಾನಿಗ್ ಬಂದೀನಿ, ಇಟ್ಟಿಟ್ಟಿರ್ತೀನಿ, ನೀ ಸುಮ್ನ ತಿಂತಿದಿ.
ಹಾ, ಅಲ್ಲಿ ತಾಯಿ ಅಷ್ಟೇ, ನಾ ಏನ್ ಬರ್ಗೆಟ್ಟಿಲ್ಲವ, ಬಂದು ನನ್ನ ಸರ್ ಸಜ್ಕ ತಿನ್ಸ್ಯಾರ, ನಾ ಏನ್ ತಿನ್ನಂಗಿಲ್ಲ.
ಹೋಗ್ಲಿ ಬಿಡ.
ಏ ನೀವೇನ್ರಿ ಬರೋ ಪುರ್ಸತ್ಗಿಲ್ದ ಊರ ಪಾಯ್ಕಾನೆ ಅಂತ ತಿನ್ನು ಇದ್ರ ಅಂತ ತಿಂದು ನಿಮ್ಮ ಊರ್ ಪದ್ಧತರ ಅಂತವದಾವತ್ತನ್ನ ಭಾಳ ಹೊಲಸ್ಗಿಟ್ರಿ ಬಾ.
ನಮ್ಮೂರ್ ಪದ್ಧತಿ ಚಲೋ ಅದಾವ.
ಏ ತೀರಾ ಇಟ್ಟು ಹೊಲಸ್ಗಿಡ್ಬಾರ್ದು ನೀವು.
ಏ ಎಲ್ಲ ಟೈಮಿಗೆ ಸುಮ್ಕೊಂಡ್ರಿ. ಹೋಗ್ಲಿ, ಈಗ ಏನಾಯ್ತು?
ಹಾ,
ಈಗ ನಿನ್ ಒಟ್ಟು ಸರಿ
ಬಂದಾಳೆಲ್ಲಿ ಕೊಚ್ಚರೆ ಕೊಚ್ಚರೆ.
ಆದ್ರ ನಿನ್ನಂಗ ನಾ ಹಂಗ ಆಕಿ ಈಕಿ ಅಂದ್ರ ನಂಗೆ ಸರಿ ಬರಂಗಿಲ್ಲಪ್ಪ.
ಏ ನಾ ಏನ
ನಾವ್ ಅಂತವೆಲ್ಲ ಲವ್ ಅಪ್ಪ ಆಗಂಗ ಇಲ್ಲ ನಮಗ.
ಯಾರಿಗ್ ನಿನಗ?
ಹ್ಞೂ.
ಅಯ್ಯೋ ದುರ್ವಿಧಿ.
ಮೇಡಮ್ ಮಾರ.
ಏನು ಹಂಗೆ ಕೆತ್ತ ತೋರಿಸ್ತಿ ಬಿಡ ಬೇ, ಅದ್ರಾಗ ಏನೈತಿ?
ಏ ನೀನು ಹೋಗದ್ ಹೋಗಿ ಉಣ್ಲಿಕ್ ಸಾಮೇಡನ್ನಿ.
ಕಾಲು ತೋರಿಸಿದೆ ನೀ, ಏನ್ ನಮ್ಮ ಅಚ್ಚಿಗಿಚ್ಚಿ ತೋರಿಸ್ತಾಳೇನ ಅಂತ ಮಾಡಿದ್ನೆ.
ನಡ ನಡ, ಏ ನಡ ಕಡೆ.
ಯಾಕಂದ್ರ ನಮ್ಮ ಅಕ್ಕನ ಮಗಳು ಏನದಳಲ್ರಿ, ಆಕಿಗೆ ಒಂದು ಸಾಂದ ಎಡತೊಡಿ ಮೇಲೆ ಮಚ್ಚಿತ್ರಿ.
ಆ ಮಚ್ಚ ಐತ್ಯಾ?
ಅಯ್ಯ ಮಚ್ಚೈತಿ, ಅದನ್ನ ನೋಡ್, ಅದನ್ನ ನಾವೊಂದು ಹಾಡು ಹಾಡ್ಬಿಟ್ಟಂದ್ರ ಆಕಿ ಓಡ್ ಬಂದು ಯಾಕೆ ಬಿಡ್ದು ಬಿಡ್ತಾಳ ಅದ್ರ ಮೇಲೆ.
ಹೆಂಗ್ ಕಂಡಿಡಿದು ಆಳ್ ಹಂಗಂದ್ರ?
ಹೌದಾ?
ಇದು ಏಳೇಳು ಜನುಮದಲು, ಇದು ಏಳೇಳು ಜನುಮದಲು, ಈ ಗುಂಡ ಇವನೇ ನಿನ್ನಲು, ಹಳೆಯ ಶಿಲೆಯ ಮಚ್ಚೆ ಕಲೆಯ, ಇದು ಏಳೇಳು ಜನುಮದಲು, ಲವ್ ಲವ್ ಲವ್, ಏಳೇಳು ಜನುಮದಲು ಲವ್.
ಬರ್ರಿ ನೋಡ್ ಬರ್ರಿ, ಮಚ್ಚಿ ನೋಡ್ ಬರ್ರಿ, ಮಚ್ಚಿ ನೋಡ್ ಬರ್ರಿ. ಏ ಈಕೆ ನೋ ಮರ ಸೀರೆ ಮ್ಯಾಕ್ ಹಾಕಕತ್ತಳಪ್ಪ. ಏನ್ ಬಿಟ್ರೆ ಏನ್ ಕೆಡವೇನ್ ರೇಪ ಮಾಡ್ತೇನ್ ನೀ ನನ್ನ?
ಬಾ ಬಾ,
ಬ್ಯಾಡ
ಸೊಂಡಿ ಮ್ಯಾಗ ಜಜ್ಜಿನ ಅಂದ್ರ ಮಚ್ಚಿ ತೋರ್ಸನ್ ಸುಮ್ಮಿರ್ನಿ. ಬಾ ತೋರ್ಸ, ಮಚ್ಚಿ ತೋರ್ಸಿಗ, ನಾ ನೋಡ್ಬೇಕೀಗ.
ಬ್ಯಾಡ, ಕಲ್ಲ ಪಲ್ ಕಲ್ಲ ಪಲ ಕಲ್ಲ ಪಲ್ಲ ಇಲ್ಲ ಅಳದು ಅಳಕೆತ್ತ ದಿವ್ಸ ಸಾಬಾನ್ ಹಚ್ಕೊಂಡು ಹೋಗೈತೆ.
ಮಚ್ಚಿ ತೋರ್ಸಿಗ.
ಅದು. ನೀ ಕಲ್ಲ ಪಲ್ಲ ತೊಗೊಂಡ್ ಗುದ್ದಾಡ್ಬೇಡ, ನಮಗೆ ಹೇಳ್ತಾನ. ಮತ್ತ ನಾವ್ ಇನ್ನೂ ದೊಡ್ಡ ದೊಡ್ಡ ಕನಸು ಇಟ್ಕೊಂಡ್ ಕೂತೀವಿ. ಇನ್ನೂ ಏಳೆಂಟು ಮಂದಿ ಹೆಂಡ್ರಾಗಿ ಅವಕ್ಕೆಲ್ಲ ಏಳು ಏಳು ಮಕ್ಕಳ ಜೋಡ್ ಮಾಡಿ ಊರಾಗ ಒಟ್ಟು ಹಂದಿಗತೆ ತಿರ್ಗಾಡಕ್ ಬಿಟ್ಟು ಬಿಡಾರ ನಾವು.
ಓ ನೀ ಹಂದ್ಯಾ?
ನಾನು ಹಂದಿ, ನೀ ಹೆಣ್ಣು ಹಂದಿ, ಇಬ್ರು ಕೂಡಿದ್ರೆ ನಮಗ್ ಹುಟ್ಟುವುದು ಒಂದು ಮರಿ ಹಂದಿ.
ಅನ್ಸುತ್ತಕೋ.
ಆಮೇಲೆ ತಿರ್ಗಾಡ್ನು ನಾವು ರಬಕವಿ ಸಂಧಿ ಸಂಧಿ ಸಂಧಿ.
ನೀವೇನ್ ಬಿಡ್ರಿ ಕಲ್ ಒರ್ಸ್ಕೊಂಡ್ ಬರೋ ಮಂದಿ.
ನೀವೇನ್ ಬಿಡ್ರಿ ಹಂದಿ ತಿನ್ನು ಮಂದಿ.
ಆಯ್ತು, ಪ್ರೀತಿ ಮಾಡು. ನಾನು ನಿನ್ನ ಮದುವೆ ಆಗಿ ಮಕ್ಕಳಾಡ್ದ ಆ ನಮ್ಮ ಮಕ್ಕಳ ಕನಸು ಕನಕ್ ಹೋಗ್ಬೇಡ.
ಯಾಕ?
ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ, ನಿನ್ನ ಸುಡಲೇನ ರೊಕ್ಕದ ಮ್ಯಾಲ. ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ, ನಿನ್ನ ಸುಡಲೇನ ರೊಕ್ಕದ ಮ್ಯಾಲ. ದಿನಕ್ಕೊಂದು ಸೋಗ ಕಕ್ಕೊಂಡ ಬರತೈತಿ, ಹದಗೆಟ್ಟಿ ಹುಡುಗ ಭರಗೆಟ್ಟಿ, ಹದಗೆಟ್ಟಿ ಹುಡುಗ ಭರಗೆಟ್ಟಿ. ಪ್ರೀತಿ ಪ್ರೇಮದ ಬಲಿಗೆ ಬೀಳಸಿ ನೀ ಒಂಟಿ ಹುಡುಗ, ನೀ ಒಂಟಿ, ನೀ ಒಂಟಿ ಹುಡುಗ, ನೀ ಒಂಟಿ.
ಅಲ್ಲ, ಈ ಹಾಡು ಕೇಳಿದ್ರೆ ನೀನ ನನ್ನ ಲಕ್ಕಿ ಅನ್ಸಕತ್ತ, ಕರೆ ಸುಳ್ಳು?
ಆ ಹೋಗಿ ಹೋಗಿ ನಾ ನಿನ್ನ
ಲೇ ಓ ನಿನ್ನ ಲಕ್ಕಿ ಎಟ್ ದೊಡ್ಡಕ್ಕಿಗೆ ನಿನ್ನ ಹೆಣ ಎತ್ತಲಿ. ಅಲ್ಲ, ಹ್ಞೂ, ನಾನ ನಿಮ್ಮ ಮಾವ.
ಆ ಅಂದ್ರ ನೀನು ಅಯ್ಯ ದೇವಾ, ಗುರ್ತಾನ ಹಿಡಿಲಿಲ್ಲಲ್ಲೋ ನಿನ್ನ ನಾನು.
ಈ ಟೀತಿ ನೋಡು. ಅಲ್ಲ ಪಂಚ್.
ನೀನು ಈಟ ಎದ್ದಿ ಅವಾಗಿಬ್ರು ಕಾಲೇಜ್ಗೆ ಹೋಗಿ ಮುಂದೆ ಚಡ್ಡಿನ ಹಾಕೋತಿರ್ಕಿಲ್, ನೀ ಹಂಗ ಬರ್ತಿದ್ದಿ ಸುಂಬಳ ಸರ್ಸಾಡ್ಕೋತ ಅವ ನೀನೆ.
ಹ್ಞೂ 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 ನನ್ನ ಸಂಬಳ ತಗೊಂಡ್ ಐದು ಮಾಮ ಐಸ್ರಿ ಮತ್ ನೀನ ತಿಂತಿದ್ದಿ. ಮತ್ತ ಅದು ನೆನಪೈತನ? ಅವತ್ತ ಪಂಚಮಿ ಉಂಡಿ ತಗೊಂಡ್ ಡಬ್ಬಿ ತಗೊಂಡ್ ಬಂದಿದ್ ನೀ ಬಚ್ಚಲ್ದಾಗಿದ್ದ ಜಳಕ ಮಾಡಿ ಮಾಮ ಚಡ್ಡಿ ಹಾಕ ನನಗತ್ ಬಂದಿದ್ದಿ, ನೆನಪೈತೇನ? ಆ ಈಗ ಗೊತ್ತಾತು, ಈಗ ಗೊತ್ತಾತಾವಿ. ಬಾವಿ ಬಾ, ತಡ ಮಾಡೋದು ಬೇಡ. ಇನ್ನು ಪೇಸ ಇದು ಮೈನಸ್ ಎರಡು ಕೂಡಿ ಜೇಂಟ್ ಆಗಿ ಬಿಡ್ಲಿ ಇನ್ನು.
ಏ, you don't tell ಅರ್ಧ ಕಿಲೋ ಬೆಲ್ಲ ನಿಮ್ಮ
ನಿಮ್ಮ ಅವ್ವನ
ಸುಮ್ಮನಿರ್ಲಿ ಅಲ್ಲಿ. ಹೀರೋ ನೀ ಹೀರೋ ಒಂದಾಗಕತ್ತಾರ, ಎಂತ ಸಾಂಗ್ ಹಾಕ್ಬೇಕು ಅದು ಇದು.
ಯಾ ಆಫೀಸರ್ ಕೆಲಸ ಸುಮೀರ್ ನೀ ಬಾ ಮಾವ, ನೀನು ಅಂತ ಗೊತ್ತಿರ್ಲಿಲ್ಲ ಮಾವ.
ಹಿಂಗ್ಯಾಂಗ ಬೆಳೆದೇವಿ ನೀನು? ಅಲ್ಲ, ಈ ಟ್ರಕ್ಲ ಸಣ್ಣ ಇದ್ದಾಗ ಎಷ್ಟು ಸಲ ನಿಂದ ಎತ್ತಿ ಆಡ್ಸಿಲ್ಲ ನಾ. ಅಲ್ಲ, ನೀ ಕೂಸಿದ್ದಾಗ ಎಷ್ಟು ಸಲ ಆಡ್ಸಿಲ್ಲ ನಿನ್ನ.
ಹಂಗನೋ ಬರೀ ಆ ಬಾಯಿಗೆ ಬಂದೋಗಿತ್ತು ನನಗೆ ಗೊಸಲ.
ಅಲ್ಲೇ ನುಂಗ ಅದನ್ನ ಹೊರಗೆ ಹಾಕೊಳ್ಳೋದು. ಇರ್ಲಿ ಬಿಡು, ಅಂತೂ ಇಂತೂ ನೀನ ಲಕ್ಕಿ. ನನ್ನ ಕಣ್ಣಿಗೆ ಇವತ್ತು ಬಿದ್ದ ನನಗೆ ಸಿಕ್ಕಿ.
ಆ
ಅಲ್ಲ, ನಾ ಎಲ್ಲಿ ನೀ ಮದುವೆ ಆಗಿ ನಿನಗೆ ಏಳೆಂಟು ಮಕ್ಕಳಾಗಿರ್ತಾವಂತ ಕನಸು ಕಂಡಿದ್ದೆ.
ಅಲ್ಪ
ಭಾಳ ಚಲೋ ಆತು. ನನ್ನ ನೆನಪಿನ್ಯಾಗ ಏನ ಮದುವೆ ಆಗಲಾರ್ದ ಹಿಂಗದಿ ಅಂದ ಮ್ಯಾಲ ನಡಿ ನಿಮ್ಮ ಅಪ್ಪಗೆ ಭೇಟಿ ಆಗೋಣ ಅಂತ ಇಬ್ರು ಕೂಡಿ ಮದುವೆ ವಿಚಾರ ಮಾಡಿ ಪಟ್ನ ಮದುವೆ ಆಗಿ ಭಾಳ ಟೈಮ್ ವೇಸ್ಟ್ ಮಾಡೋದು ಬೇಡ.
ಬಾ.
ನನ್ನ ನಿನ್ನ ನಡುವ ಏನೇನ ನಡೆದಿಲ್ಲ.
ಅವ್ವ ಎಷ್ಟ್ ಚಂದ.
ಹತ್ತೂರ ಹಣಮಪ್ಪನ ಅಂಗಾರ ಮುಟ್ಟತನ ನಾನಿನ ಬಿಡಲಿಲ್ಲ. ಕಾಲೇಜ ತುಂಬ ಓಡಾಡಿ ಅಳತಿದ್ದಿ ನಾನು ನಿನ್ನ ಕಂಡಂತ.
ಪುಂಗಿ ನೋಡಿರೇನ್ರಿ?
ಬದಿಗಂಗೆ ಹೊರಟಿದಿ ಮಂಗಳರ ದಿವಸ ಕರಿಯಕ್ಕೆ ಏನಂತ. ಹೌದೇನೆ ಶಿರೋಳ ಹೂವ ನನಗ ಕೊಟ್ಟಲ್ಲ ಮನಗಂಡನುವ.
ಮೇಡಮ್ ಮಾರ.
ಏನಾಯ್ತು?
ಮಾಮ ನೋಡೋನು.
ಯಾವಾಗ?
ಬರ್ತೀರೇನ್ರಿ ಕುಟ್ಟಾಕ?
ಹುಡುಗಿ ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ. ಹತ್ತೂರ ಹಣಮಪ್ಪನ ಅಂಗಾರ ಮೊಟ್ಟತನ ನಾಡಿನ ಬಿಡುವುದಿಲ್ಲ. ಕಾಲೇಜ ತುಂಬ ಓಡಾಡಿ ಅಣತಿದಿ ನಾನು ನಿನ್ನ ಮುದಮಂತ. ಮದುವೆಗೆ ಹೊರಟಿದಿ ಮಂಗಳರ ದಿವಸ ಬರಿಯಾಗಿ ಏನಂತ. ಹೌದೇನೆ ಸೀರೋಳ ಹೂವ ನನಗ ಕೊಟ್ಟೆಲ್ಲ ಮನದಲ್ಲ ನೋವ. ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನ ನಡೆದಿಲ್ಲ. ಹತ್ತೂರ ಹಣಮಪ್ಪನ ಅಂಗಾರ ಮುಟ್ಟತನ ನಾಡಿನ ಬಿಡಲಿಲ್ಲ. ಕೊಡುಕಿನ ಮಲ್ಕಿ ಗೋಕಾಕ ಪಾಲಕ ತಿರುಗಿದು ನೆನಪಿಲ್ಲ. ಗೋಕಾಕ ಕರದಂಡ ಬೆಳಗಾವ ಕೊಂಗ ತಿಂದದ ನೆನಪಿಲ್ಲ. ವಿನಯಕ ಪಾಕೊಡು ದೂಸರತನ ಕುಡಿದುದು ನೆನಪಿಲ್ಲ. ಹುಕ್ಕೇರಿ ಸರಕಲ್ಲ ಪಾನಿಪುರಿ ಬೆಲೆ ಪುರ ತಿನಿಸಿದ ನೆನಪಿಲ್ಲ. ತಿನಿಸಿದನೆಲ್ಲ ಹಾಕಿಸಿನಿ ಕೆಲ್ಸ ತಿಳ್ಕೊಬೇಡ ಗೆಳತಿ. ನೀ ಬಿಟ್ಟ ಹೋದಾಗ ಹೊಟ್ಟಗ ಹೇಳ ಜಗದಳತೀಲಿ. ರಾತ್ರಿ ಬೆಳತನ ನಿಲದಿಲ್ದಾಗ ಗಳಗಳ ಇರ್ತೀಲಿ. ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ. ಹತ್ತೂರ ಹಣಮಪ್ಪನ ಬಂಗಾರ ಮೊಟ್ಟತನ ನಾಡಿನ ಬಿಡಲಿಲ್ಲ.
ಹೌದಾ?
ಹೆಂಗಾರ ಬರಲೆ ನಿನ್ನ ಮದುವೆಗೆ ಗಾಡಿಗೆ ನಾ ಬಡಗಿ.
ಹೌದಾ?
ಕಣ್ಣೀರ ಗಳಗಳ ಬಿದ್ದಾರ ಹೊಳೆದ ನಿನ್ನ ಕಣ್ಣ ಕಾಡಿಗಿ. ಜೀವನದಾಗ ಒಳಬರದಲ್ಗ ಆತಲ್ಲ ದೇವ. ಒಳಗಾಳಿಕೊಂಡ ನಡುವಲ್ಲಿ ಒಳಗಲ್ಗ ಸತ್ತೈತೋ ದೇವ. ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ. ಹತ್ತೂರ ಹಣಮಪ್ಪನ ಅಂಗಾರ ಮಠತನ ನಾಡಿನ ಬಿಡಲಿಲ್ಲ. ಲಾಲ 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 ಲಾಲ
ಚಿನ್ನು ಗೊತ್ತನ್ರಿ? ಚಿನ್ನು ಗೊತ್ತನ್ರಿ? ಚಿನ್ನು ಗೊತ್ತನ್ರಿ?
ಯಾಕ್ ಬಿಡು, ಇನ್ ಹೆಚ್ಚು
ಅವ್ರವ್ ಇವಂಗ ಗೊತ್ತ.
ಚಿನ್ನು ಗೊತ್ತನ್ರಿ?
ಎಲ್ಲಾರು ಇವಂಗ ಗೊತ್ತ.
ಈಗ ಹೆಂಗ ಅನ್ಸುತ್ತ?
ಹಡದು ಗುಮ್ಮು.
ತಿಂಡಿತ್ತಂದ್ರ ಸೊಡ್ಡಡಿ ನೋಡುನು.
ಈಗ ಹೆಂಗ ಅನ್ಸುತ್ತ?
ಬಾಳ ಅನ್ಸಿರ್ ಗುಡ್ದನ್ ಕಲ್ಲ ತರ್ತಾಳ.
ಬಲತ್ಕಾರ ಮಾಡ್ತೀರೇನ್ರಿ?
ಹಾ, ಮಾಡ್ತಾಳ್ರಿ. ಒಂದ್ ಐದಾರು ಮಾಡ್ಯಾಳ, ಈಗ ಇನ್ನೊಂದ್ ಎರಡು ಕನಸ್ನಾಗ
ಬಾ.
ಅರ್ಜಿ ಕೊಡ್ರಿ, ಆಧಾರ್ ಕಾರ್ಡ್ ತಂದು ಮಾಡ್ತಾಳ. ಅದಕ್ಕೆ
ಅವ್ವ, ಎಷ್ಟ್ ಚಂದ.
5 ನಿಮಿಷ ತಗದ.
ಮೇಡಮರ.
ಹೇಳ್ರಿ.
ಕಲ್ಲು ಒರ್ಸೋದು ಬಿಟ್ರಿ?
ಸಣ್ಣರಿದ್ದಾಗ ಒರ್ಸ್ಕೊತಿದ್ರಿ, ದೊಡ್ಡರಾಗನ ಕಲ್ಲು ಬಿಟ್ಟಾರ್ರಿ ಈಗ.
ಗೋಪೆ ಸಾಯ್ತೀನಿ.
ಅರ್ಬಿ ಮಾಡ್ಯಾರ್ರಿ.
ಇಟ್ಟ ನಡಿ ಮನಿಗೆ ಬಾಹು ಅಕ್ಕ.
ಏ, ಮೊದಲು ಜಳಕ ಮಾಡಿ ಬರ್ರ.
ಅಕ್ಕ ಅಂದ್ಯಾ?
ಪುಡಾರಿ ಕಸ ತಗೊಂಡ್ ಹೋಗ್ಕೊಳಕ್ಕೆ.
ಅಲ್ಲ, ಇಟ್ಟೋತನ ಹಾಡಿ ಕುಣದಿ, ಆ ಏನ್ ಬೇಕಾದಂದಿ, ಸೊಸಿ ಅಂದಿ, ಈಟಿದ್ದಾಗ ನೀನ್ ನೋಡೇನಿ ಅಂದಿ, ಅಕ್ಕ ಹೋಗಿ ಬರ್ತಾನ ಅಂದೆ ನನಗ.
ಯಾರಿಗೆ ಅಂದ್ರ ಅಕ್ಕ?
ನಿಮ್ಮ ಮಂದಿಯವ್ರ ಹಾನಿ ಮಾಡೋ ನೀ.
ಅಕ್ಕ ತಂಗಿ ನಮ್ಮ ಬಾಯಾಗ ಬಂದಾರ ಬಂದಾವ.
ಏ, ನಿಮ್ಮ ಮಂದಿಯವ್ರ ಹಾನಿ ಮಾಡೋ. ಅಕ್ಕ ಅಂದನಲ್ಲೋ ನನ್ನ ಕೊಂದ ಒಗದನಲ್ಲೋ, ಅಕ್ಕ ಅಂದನಲ್ಲೋ ನನ್ನ ಕೊಂದ ಒಗದನಲ್ಲೋ, ಪ್ರೀತಿ ಪ್ರೇಮ ಮಾಡಿ ನನಗಕ್ಕ ಅಂದನಲ್ಲೋ, ಪ್ರೀತಿ ಪ್ರೇಮ ಮಾಡಿ ನನಗಕ್ಕ ಅಂದನಲ್ಲೋ, ಅಕ್ಕ ಅಂದನಲ್ಲೋ ನನ್ನ ಕೊಂದ ಒಗದನಲ್ಲೋ, ಅಕ್ಕ ಅಂದನಲ್ಲೋ ನನ್ನ ಕೊಂದ ಒಗದನಲ್ಲೋ.
ದೊಡ್ಡಕ್ಕೆ ಏನು?
ಹ್ಞೂ, ಈಗ ಕುಣ್ಸ್ಯಾರ ಅವನು.
ಯಾಕ, ಏನಾರ ಕರ್ಚಿಕಾಯಿ ಮಾಡ್ಕೊಂಡ್ ಎಡಿ ಕೊಡವದೇನ ಆಕಿಗೆ?
ಚಿಪ್ಪಾಡಿ ಹೇಳಿ, ಚಿಪ್ಪಾಡಿ.
ದೊಡ್ಡದಾಗೇನತ್ತ ನೋಡವ.
ಬಂದಾಳ ಇಲ್ಲಿ. ಕೊಚ್ಚರೆ ಕೊಚ್ಚರೆ.
ಎಲ್ಲಿ?
ಮಣಿ.
ಮನಿಗೆ ಹೋಗಿ.
ಎಡಿ ಕೈ.
ಈಗ ಹೆಂಗ ಅನ್ಸುತ್ತ?
ನೀರ ಕೊಡ್ಲೇನು ಕುಡಿಯಾಕ?
ಮಾಮ ನೋಡುನು.
ಪಾಪ್ಲಿ ಹಾವ ಮಾ ಇಟ್ಟೋತನ ಹಾವ ಹರಿದಾಡಿಸಿದ ಹಾವಿನ ಪರಿ ಬಿಡಾಕತ್ತ ಈಗ.
ಕೊಡದೈತ್ ನೋಡ್ರಿ ಇದು, ಕೊಡದೈತ್ ನೋಡ್ರಿ ಇದು.
ಕಲ್ಲ ಗುಡ್ದನ್ ಕಲ್ಲ.
ನೀ ಮಂಗ್ಯ ಸಿಗ್ ನನ್ನ ಕೈಯಾಗ, ನೀನು ಸಿಗ್ ಗೋಪೆ.
ನೋಡಿ, ಹೆಂಗಿದ್ರು ಸ್ವಾದರ ಮಾವ ಬಾಳ ದೂರಿದ್ದ ಬಂದಾನ. ಈಗ ಡ್ಯಾನ್ಸ್ ಮಾಡಿದ, ಸುಸ್ತಾಗೈತಿ.
ಹಲ್ಲು ತೋರ್ಸ್ರಿ.
ಯಾಡ ಹಸಿ ತತ್ತಿ ಹೊಡೆದ ಎಗ್ ರೈಸ್ ಮಾಡಿ ತಿನ್ನಿಸ್ ನಡಿ.
ಹಲ್ಲು ತೋರ್ಸ್ರಿ.
ಈಗಾರ ಚಿಕನ್ ತಿಂದಿಲ್ಲ ನೀ, ಹೋಗುದು ಹೋಗಿ ಉಣ್ಲಿ.
ಎಲ್ಲಿಯೂ ತೋರಿಸ್ಲಿ ದೋಸ್ತ್ ನಿನಗ.
ಹಲ್ಲು ಹಚ್ಚಿರನ್ರಿ?
ಏನ್ ಮ್ಯಾಲಿನ ಹಲ್ ತೋರಿಸ್ಲು?
ಹಲ್ಲು ಹಚ್ಚಿರನ್ರಿ? ಹಲ್ಲು ಹಚ್ಚಿರನ್ರಿ?
ಅಲ್ಲ, ಕಿಸೆದಾಗ ಒಂದು ಹಲ್ಸಟ್ ಐತಿ, ಅದನ್ನ ತೋರಿಸ್ಲಿ.
ಗಾಬ್ರಿನ ಆಗಿದ್ನಲ್ಲ ನಾನು.
ಗಾಬ್ರಿ.
ಮಹೇಶನ ದಿಕ್ಕ ತಪ್ಪೈತಿ.
ಕಂಗ್ರಾಚುಲೇಷನ್.
ಬಾ.
ತಿಂಡಿತ್ತಂದ್ರ
ಬಾ ಮಾವ, ಮನಿಗೆ ಹೋಗೋಣ.
ನೀವು ತಾಯಿ ಆಗ್ತಿದ್ದೀರಾ.